ಅವರಿಬ್ಬರದ್ದು ಒಂದೇ ಊರು, ಒಂದೇ ಗಲ್ಲಿ. ಅವರಿಬ್ಬರ ನಡುವೆ ಪ್ರೇಮಾಂಕುರವಾಗಿತ್ತು. ಮನೆಯವರನ್ನ ಒಪ್ಪಿಸಿ ಒಬ್ಬರನ್ನೊಬ್ಬರು ವರಿಸಲು ಮುಂದಾಗಬೇಕು ಎನ್ನುವಷ್ಟರಲ್ಲಿ ಮನೆಯವರ ವಿರುದ್ಧ ಎದುರಾಯಿತು. ತಮ್ಮೂರಿನಿಂದ ದೂರದ ಧಾರವಾಡಕ್ಕೆ ಹೋಗಿ ಮದುವೆಯಾಗಿ ಬಂದ ಆ ಜೋಡಿಗೆ ಮನೆಯವರ ಕಿರುಕುಳ ಹೆಚ್ಚಾಗಿತ್ತು. ಹೀಗಾಗಿ ಆ ಜೋಡಿಗಳು ಹೋಗಿದ್ದು ಎಲ್ಲಿ ಗೊತ್ತಾ? ಈ ಸ್ಟೋರಿ ನೋಡಿ. ನಾವು ಮದುವೆ ಆಗಿದ್ದೇವೆ, ನಮಗೆ ಮನೆಯವರಿಂದ ತೊಂದರೆ ಇದೆ, ನಮಗೆ ರಕ್ಷಣೆ ಕೊಡಿ ಅಂತ ಬೆಳಗಾವಿಯ ಎಸ್ಪಿ ಕಚೇರಿಯ ಮೆಟ್ಟಿಲೇರಿರುವ ಈ ಪ್ರೇಮ ಪಕ್ಷಿಗಳ ಹೆಸರು ಶ್ವೇತಾ ಪೂಜಾರಿ ಹಾಗೂ ಶಿದ್ದಪ್ಪ ಪೂಜಾರಿ ಅಂತ. ಶಿದ್ದಪ್ಪ ಹಾಗೂ ಶ್ವೇತಾ ಕಳೆದ 6 ವರ್ಷಗಳಿಂದ ಪರಸ್ಪರ ಪ್ರೀತಿಸುತ್ತಿದ್ರು. ಒಬ್ಬರಿಗೊಬ್ಬರು ಮದುವೆಯಾಗುವ ಆಸೆಯೂ ಆಗಿತ್ತು. ಆದರೆ ಇವರ ಪ್ರೀತಿಗೆ ಎರಡೂ ಮನೆಯವರ ಕಡೆಯಿಂದಲೂ ವಿರೋಧ ವ್ಯಕ್ತವಾಯಿತು. ಹೀಗಾಗಿ ಶಿದ್ದಪ್ಪ ಮತ್ತು ಶ್ವೇತಾ ಇಬ್ಬರು ಕಳೆದ ಒಂದು ತಿಂಗಳ ಹಿಂದೆ ಧಾರವಾಡಕ್ಕೆ ಹೋಗಿ ಮದುವೆಯಾಗಿದ್ದಾರೆ. ಯಾವಾಗ ಇಬ್ಬರು ಮದುವೆಯಾಗಿದ್ದಾರೆ ಅಂತ ಮನೆಯವರಿಗೆ ವಿಷಯ ಗೊತ್ತಾಗಿತ್ತು, ಆಗ ಮನೆಯವರು ಇಬ್ಬರನ್ನ ಸುಮ್ಮನೆ ಬಿಟ್ಟಿಲ್ಲ, ಬೆದರಿಕೆ ಹಾಕಲು ಪ್ರಾರಂಭ ಮಾಡಿದ್ದಾರಂತೆ. ಹೀಗಾಗಿ ಶಿದ್ದಪ್ಪ ಮತ್ತು ಶ್ವೇತಾ ಇಬ್ಬರು ನಿನ್ನೆ ತಮ್ಮ ರಕ್ಷಣೆ ಕೋರಿ ಬೆಳಗಾವಿಯ ಎಸ್ಪಿ ಕಚೇರಿಯ ಮೆಟ್ಟಿಲೇರಿದ್ದಾರೆ. ಪ್ರೀತಿಸಿ ಮದುವೆ ಮಾಡಿಕೊಂಡಿದ್ದೇವೆ, ನಮ್ಮನ್ನು ರಕ್ಷಿಸಿ ಎಂದು ಬೆಳಗಾವಿಯ ಎಸ್ಪಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಅವರ ಮುಂದೆ ಅಂಗಲಾಚಿದ್ದಾರೆ.
ನಾವು ಪ್ರೀತಿ ಮಾಡಕತ್ತ 6 ವರ್ಷ ಆಯಿತು. 6 ವರ್ಷ ಅಂತಲೇ ನಮ್ಮ ಮನೆಯಲ್ಲಿ ಕೇಳಿದ್ವಿ ನಾವು, ಅವ್ರು ಕೊಡೋದಿಲ್ಲ ಅಂತಂದಲೇ ಬಿಟ್ಟು ಬಂದು ಇಲ್ಲಿ ಧಾರವಾಡದಲ್ಲಿ ಹೋದೆ.
ಹ್ಮ್. ಹ್ಮ್.
ಬಂದು 2 ತಿಂಗಳಾಯಿತು. ನಾವು 2 ತಿಂಗಳಾದ ಪುನಃ ಈಗ ಸದ್ಯಕ್ಕೆ 1 ತಿಂಗಳಾಯ್ತು ಮ್ಯಾರೇಜ್ ಮಾಡ್ಕೊಂಡಿದ್ದೀವಿ.
ಹ್ಮ್. ಹ್ಮ್.
ಅವ್ರು ಮ್ಯಾರೇಜ್ ಮಾಡ್ಕೊಂಡಿದ್ದು ಮನೆಯವರು ಟಾರ್ಚರ್ ಭಾಳ ಕೊಡ್ತಾ ಇದ್ದಾರೆ ನಮಗೆ.
ಯಾರ ಮನೆಯವ್ರು ಟಾರ್ಚರ್ ಕೊಡ್ತಾರೆ?
ನಮ್ಮ ಮನೆಯವ್ರೇ ಕೊಡ್ತಾ ಇದ್ದಾರೆ. ನಾ ಮಾಡ್ಕೋದಾರೆ ಅವನ್ನ ಮಾಡ್ಕೊ ಇರುದಾರೆ ಅವನ ಜೊತೆನೇ ಇರ್ತೀನಿ, ಬೇರೆದವ್ರ ಜೊತೆ ನಂಗೆ ಇರೋಕ್ಕಾಗೋದಿಲ್ಲ.
ಅಂದ್ರೆ ನಿಮ್ಮ ಪ್ರೀತಿ ಹೆಂಗೆ ಸ್ಟಾರ್ಟ್ ಆತಂತೆ?
ನಾವು ನಮ್ಮ ಮೊಬೈಲ್ನಲ್ಲಿ ಅವ್ರ ನಂಬರ್ ಇತ್ತು, ಅದು ಮೆಸೇಜ್ ಮಾಡಿದರು, ಅದಕ್ಕೆ ನಾವು ವಾಪಸ್ ರಿಪ್ಲೈ ಮಾಡಿ ಅದು ಡೈಲಿ ಮೆಸೇಜ್ ಮಾಡ್ತಾಯಿದ್ದೆ.
ಹ್ಮ್.
ಹಾಗೆ ಅದು ಹುಡ್ಕೋತು.
ಹ್ಮ್. ಹ್ಮ್. ಅಂದ್ರೆ ಹೆಂಗೆ ಪರಿಚಯ ಆಗಿದ್ರಿ ನೀವು?
ಏನೂ ಇಲ್ಲ, ಒಂದು ಮೊಬೈಲಲ್ಲಿ ಒಂದು ಮೆಸೇಜ್ ಸಂಬಂಧ ಪರಿಚಯ ಆಗಿದೆ.
ಈಗ ನಿಮ್ಮ ಮನ್ಯಾಗಿನವ್ರು ಏನು ಅಂತಾರೆ?
ನಮ್ಮ ಮನ್ಯಾಗ ನಾವು ನೀವು ಊರಿಗೆ ಬಂದರೆ ನಿಮ್ಮನ್ನ ಬಡಿತೀವಿ, ಕಡಿತೀವಿ, ಇಬ್ಬರನ್ನೂ ಕಡಿತೀವಿ, ಹಂಗೆ ಹಿಂಗೆ ಅಂತ ಅಂಜಿಕೆ ಹಾಕ್ತಾ ಇದ್ದಾರೆ.
ಈಗ ನಿಮ್ಮ ಮನ್ಯಾಗ ಇವ್ರು ಹುಡುಗ ಬಂದು ಕೇಳಿದ್ರು, ನೀವೇ ಕೇಳಿದ್ರು ನನಗೆ?
ಮನೆಯಲ್ಲಿ ನಾವು ಕೇಳಿದ್ವಿ, ನಾವು ಕೊಡೋದಿಲ್ಲ, ಬೇಕು ನಿಮ್ಮ ಮನ್ಯಾಗ ಇರೋಕೆ ಸರಿ ಕರೆಗೆ ನಾವು ಕೊಡೋದಿಲ್ಲ ಅವ್ರಿಗೆ ಅಂತಂದರು.
ಹ್ಮ್. ಅಂದ್ರೆ ಕಾಸ್ಟ್ ಸಂಬಂಧ ಏನು ಬೇಡ ಅನ್ನತ್ತಾರೆ ನಿಮ್ಗೆ?
ಇಲ್ಲ, ಕಾಸ್ಟ್ ಒಂದೇ ನಮ್ಮದು.
ಹ್ಮ್. ಹ್ಮ್.
ಯಾಕೆ ವಿರೋಧ ಯಾಕೆ ಮಾಡ್ತಾ ಇದಾರಮ್ಮ?
ಇರು ನಮ್ಗೆ ಯಾಂಬಲ್ ಗೊತ್ತು. ಒಟ್ಟು ನಾವು ಬೇಕಾದಷ್ಟು ಕೇಳಿದ್ರು ಅವ್ರು ಕೊಡೋದಿಲ್ಲ ಕೊಡೋದಿಲ್ಲನ ಅಂತಾರೆ.
ಹ್ಮ್. ಈಗ ಇಲ್ಲಿ ಎದಕ್ಕೆ ಬಂದಿರಿ ನೀವು SP office?
ಈಗ ಏನ್ ಮಾಡ್ಬೇಕು ಮೇಡಮ್?
S S sir ಕಡೆ ಏನು ಹೇಳಿ ನಾವು ಏನಾರ ರಕ್ಷಣೆ ಇಸ್ಕೋಬೇಕಂತ ಬಂದಿದ್ದೇನೆ.
ನಿಮಗೇನ್ರ ಜೀವ ಭಯ ಐತೆ ಏನು ಮನ್ಯಾಗಿನವ್ರು ಏನು ಹೆಂಗೆ ಅಂತ?
ಹಾಂ, ಮನೆಯವ್ರು ಐತೆ ಟಾರ್ಚರ್ ಭಾಳ ಕೊಡ್ತಾರೆ, ಜೀವ ನಿಮ್ಗೆ ಕಡಿತೀವಿ ಬಡಿತೀವಿ ಅಂತ ಇದ್ದಾರೆ.
ಹ್ಮ್.
ಯಾರು ಹೇಳುದ್ರಿ ಈಗ ಹೋದ್ರೆ ಮನೆಯವ್ರಂದ್ರೆ ಯಾರು ಹೇಳ್ತಾರೆ?
ನಮ್ಮ ಮನೆಯವ್ರು, ಹುಡುಗಿ ಮನೆಯವ್ರು.
ಅಂದ್ರೆ ನಿಮ್ಮ ಮನೆಯವರು.
ಹಾಂ, ಏನೂ ಇಲ್ಲ.
ಹುಡುಗನ ಮನ್ಯಾಗ ಏನು ಸಮಸ್ಯೆ ಇಲ್ಲ?
ಹ್ಞೂ. ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಶ್ವೇತಾ ಚಂದ್ರಶೇಖರ್ ಪೂಜೇರಿ.
6 ವರ್ಷಗಳಿಂದ ಶ್ವೇತಾ ಹಾಗೂ ಶಿದ್ದಪ್ಪ ಪರಸ್ಪರ ಪ್ರೀತಿಸುತ್ತಿದ್ರು ಸಹ ವಿಷಯ ಯಾರಿಗೂ ಗೊತ್ತಿರಲಿಲ್ಲ. ಯಾವಾಗ ಇಬ್ಬರು ಮದುವೆ ಮಾಡಿಕೊಳ್ಳಬೇಕು ಎಂದು ಮನೆಯವರ ಮುಂದೆ ಹೇಳಿಕೊಂಡ್ರು ಆಗ ಜಾತಿ ವದಂತಿಯಾದರೂ ಸಹ ಶ್ವೇತಾ ಮನೆಯವರ ಕಡೆಯಿಂದ ವಿರೋಧ ವ್ಯಕ್ತವಾಗಿದೆ ಎಂದು ತಿಳಿದು ಬಂದಿದೆ. ಅಲ್ಲದೆ ಶಿದ್ದಪ್ಪ ಮೂಡಲಗಿಯ ಹೋಟೆಲ್ ಒಂದರಲ್ಲಿ ಕೆಲಸ ಮಾಡಿಕೊಂಡು ಅಲ್ಲೇ ಕೆಲಸ ಮಾಡುತ್ತಲೇ ಪ್ರೀತಿಸುತ್ತಿದ್ದ ಎನ್ನಲಾಗಿದೆ. ಸದ್ಯ ಇಬ್ಬರು ಪರಸ್ಪರ ಒಪ್ಪಿಗೆಯ ಮೇಲೆ ಪ್ರೀತಿಸಿ ಮದುವೆಯಾಗಿದ್ದು ಶಿದ್ದಪ್ಪನ ಮನೆಯಲ್ಲಿ ಅದಕ್ಕೆ ಯಾರು ವಿರೋಧ ಮಾಡ್ತಿಲ್ಲ. ಆದ್ರೆ ಶ್ವೇತಾಳ ಮನೆಯವರು ವಿರೋಧ ಮಾಡ್ತಿದ್ದಾರೆ. ಅವರ ಮನೆಯವರ ಕಡೆಯಿಂದ ನಮಗೆ ಕಿರುಕುಳ ಆಗ್ತಿದೆ ಅಂತಿದ್ದಾರೆ ನವ ಜೋಡಿಗಳು.
ದೇವಸ್ಥಾನ ಹತ್ರ ಮದುವೆ ಮಾಡ್ಕೊಂಡಿದ್ವಿ.
ಹ್ಞೂ.
ನಮಗೆ ಅವ್ರ ಮನೇಲಿ, ಅವ್ರ ಮನೆಯವ್ರು ನಮ್ಮ ಕೈ ಟಾರ್ಚರ್ ಭಾಳ ಕೊಡ್ತಾರೆ.
ಹ್ಞೂ. ಎದ್ರ ಸಂಬಂಧ ಟಾರ್ಚರ್?
ಆ ಹುಡುಗಿನ ಅಂದರೆ ಕಿಡ್ನ್ಯಾಪ್ ಮಾಡಿದ್ದಾರೆ ಅಂತ ಹಿಂಗೆ ಟಾರ್ಚರ್ ಕೊಡ್ತಾರೆ.
ಹ್ಞೂ.
ಹುಡುಗಿಗೆ ಒಪ್ಪಿಗೆ ಇಲ್ಲ ಅಂತ.
ಹ್ಞೂ.
ಅದಕ್ಕೆ ಅವ್ರ ಹುಡುಗಿ ಎಲ್ಲ ಒಪ್ಪಿಗೆ ಇದೆ ನಮಗೆ.
ನೀವು ಎಲ್ಲಿ ಮದುವೆ ಆದ್ರಿ?
ನಾವು ದೇವಸ್ಥಾನ ಹತ್ರ ಮದುವೆ ಆದ್ವಿ.
ಯಾವ ದೇವಸ್ಥಾನ?
ಅಲ್ಲಿ ಇಲ್ಲಿ ಧಾರವಾಡ ಹತ್ರ.
ನಿಮ್ದು ಎಷ್ಟು ವರ್ಷದಿಂದ ಪ್ರೀತಿ ಮಾಡತ್ತೀರಿ?
6 ವರ್ಷ ಆಯ್ತು ರೀ.
ಹ್ಞೂ. ಹೆಂಗೆ ನಿಮಗೆಲ್ಲ ಪ್ರೀತಿ ಹೆಂಗೆ ಹುಟ್ತಂತ?
ಅಲ್ಲೇ ಒಂದೇ ಊರಲ್ಲಿದ್ವಲ್ಲ, ಹಾಗೆ ಕ್ಲೋಸಾಗಿ ಪ್ರೀತಿ ಹೊಂಟಿದ್ದು ಹಾಗೆ.
ಹ್ಞೂ. ಹ್ಞೂ. ಈಗ ಮನ್ಯಾಗಿನವ್ರು ಏನಂತ ಹೇಳಿ ವಿರೋಧ ಮಾಡ್ತಾರೆ?
ಅವ್ರ ಮನ್ಯಾಗ ನಾವು ಟಾರ್ಚರ್ ಕೊಡ್ತಾಯಿದ್ದಾರೆ, ಊರಿಗೆ ಬಂದರೆ ಬಿಡ್ತೀವಿ ಕಡಿತೀವಿ ಅಂತ.
ಹ್ಞೂ. ಎಷ್ಟು ವರ್ಷ ಆತು ನೀವು ಮನೆ ಬಿಟ್ಟು?
ನಾವು ಮನೆ ಬಿಟ್ಟು ಇವಾಗ ಒಂದು ತಿಂಗಳಾಯಿತು.
ಹ್ಞೂ. ಈಗ ಯಾರ ಮನ್ಯಾಗಿನವ್ರು ಕಿರಿಕಿರಿ ಕೊಡತ್ತಾರೆ? ನಿಮ್ಮ ಮನ್ಯಾಗಿನವರು ನಿಮ್ಮ ಅಂದ್ರೆ ಏನಂತ ಏನಂತ ಎದ್ರ
ಅವ್ರ ಮನೆ ಹುಡುಗಿ ಮನೆಯವ್ರು ಕಿರಿಕಿರಿ ಕೊಡತ್ತಾರೆ ನಮ್ಮ ಮನೆಯವ್ರಿಗೆ. ಊರಿಗೆ ಬಂದರೆ ನಿಮಗೆ ಬಡಿತೀವಿ ಕಡಿತೀವಿ ಅಂತ ಅಂತಾರೆ.
ಹ್ಞೂ.
ಅದಕ್ಕೆ ನಾವು ಇಲ್ಲಿ ಸರ್ ಹತ್ರ ಬಂದ್ವಿ, ರಕ್ಷಣೆ ಕೊಡೋಕಿಲ್ಲ ಅಂತ.
ಹ್ಞೂ.
ಅದಕ್ಕೆ ಸರ್ಗೆ ಹೋಗಿ ಭೇಟಿಯಾಗಿ ಬರ್ತೀವಿ.
ಹ್ಞೂ. ನೀವು ನಿಮ್ಮ ನಿಮ್ಮ ಮನ್ಯಾಗಿನವ್ರಿಗೆ ಏನು ಇದು ಸಮಸ್ಯೆ ಇಲ್ಲ?
ಮನೆಯವ್ರದ್ದು ನಮ್ಮ ಮನೆಗೆ ಸಮಸ್ಯೆ ಇಲ್ಲ.
ನಿಮ್ಮ ಮನ್ಯಾಗಿನವ್ರು ಕರ್ಕೊಂತಾರೆ?
ಹಾಂ, ಕರ್ಕೋತಾರೆ ನಮ್ಮ ಮನೆಯವ್ರು.
ಹ್ಞೂ. ಅಂದ್ರೆ ನಿಮ್ಮ ಮೊದ್ಲು ಅವ್ರಿಗೆ ನಿಮ್ಮ ಮದುವೆ ಆಕೇನು ಅಂತೇಳಿ ಅವ್ರ ಮನ್ಯಾಗ ಕೇಳಿದ್ರಿ ನೀವು?
ಕೇಳಿದ್ರು ನಮ್ಮ ಮನೇಲಿ. ಅವ್ರ ಹುಡುಗಿ ಕೇಳಿದ್ರಲ್ಲ ರೀ.
ಏನಂದ್ರು? ಹ್ಞೂ. ನೀವು ಹೋಗಿ ಕೇಳಿಲ್ಲ?
ನಾವು ಕೇಳಲಿಲ್ಲ.
ಹ್ಞೂ.
ಅವರು ಹುಡುಗಿ ಕೇಳಿದರು, ಅಂದರೆ ನಾನು ಅವನೇ ಮದುವೆ ಹೋಗತ್ತಂದ್ರೆ ಅವರು ಕೊಡಲ್ಲ ಅಂತಂದರು.
ಹ್ಞೂ.
ಕೊಡಲ್ಲ ಅಂತ ಅಂದರೆ ಸುಮ್ಮನೆ ಹಾಗೆ ಗಪ್ಪಿಟ್ಟಿದ್ರು. ಮತ್ತು ಹುಡುಗಿ ಏನಂದಳು, ಇಲ್ಲ ನಾನು ಮತ್ತು ನೀನು ಓಡಿ ಹೋಗೋಣ ಬಾ ಅಂತಂದಳು.
ಹ್ಞೂ.
ಮೊದಲು ಬೇಡ ಅಂತಂದೆ. ಆಮೇಲೆ ಇಲ್ಲ ನೀನು ಬರ್ಲಿಕ್ಕೆ ನಾನು ವಿಷ ಕುಡ್ದು ಸಾಯ್ತೀನಿ ಹಾಗೆ ಹೀಗೆ ಅಂತಂದಳು.
ನೀವು ಏನು ಕೆಲಸ ಮಾಡ್ತೀರಿ?
ನಾವು ಹೋಟೆಲ್ ಕೆಲಸ ಮಾಡ್ತೀವಿ.
ಹ್ಞೂ. ಅವರು?
ಅವ್ರು ಕಾಲೇಜ್ಗೆ ಹೋಗ್ತಾರೆ.
ಹ್ಞೂ. ಏನು ಕಲಿತಾರೆ ಈಗ?
ಅವ್ರು ಡಿಗ್ರಿ ಫಸ್ಟ್ ಸೆಕೆಂಡ್ ಸೆಮ್ ಹೋಗ್ತಾರೆ.
ಸೆಕೆಂಡ್.
ಹಾಂ ರೀ.
ನಿಮ್ಮ ಹೆಸರು?
ಸಿದ್ದಪ್ಪ ರೀ.
ಪೂರ್ತಿ.
Shiddappa Shivappa dhavaleshwar ಒಡ್ರಟ್ಟಿ ರೀ.
ಹ್ಞೂ.
ಪ್ರೀತಿ ಮಾಡಬಾರ್ದು, ಜಗಕ್ಕೆ ಹೆದರಬಾರ್ದು ಎನ್ನುವ ತಮ್ಮ ಪ್ರೀತಿ ಉಳಿಸಿಕೊಳ್ಳಲು ಹೆತ್ತವರನ್ನ ವಿರೋಧ ಕಟ್ಟಿಕೊಂಡು ಇಬ್ಬರು ಪ್ರೇಮಿಗಳು ಮದುವೆಯಾಗಿದ್ದಾರೆ. ನವ ಜೋಡಿಗಳು ತಮಗೆ ರಕ್ಷಣೆ ಬೇಕು ಅಂತ ಸದ್ಯ ಪೊಲೀಸರ ಮೊರೆ ಹೋಗಿದ್ದು, ಪೊಲೀಸರು ಇಬ್ಬರ ಕುಟುಂಬಸ್ಥರಿಗೆ ತಿಳಿ ಹೇಳುವ ಕೆಲಸ ಮಾಡಬೇಕಿದೆ.